ನೋಡಿ, ಇಲ್ಲಿ ಆ ಮುಂದೆ ಹೋಗ್ತಿದ್ರೆ ಆಟೋ ಹೋಗ್ತಾ ಇರೋದೇ ಕೂಗೂರು ಎಂಟ್ರಿ ಅದು. ಇದು ರೈಟ್ ತೊಗೊಬೇಕು, ಇಲ್ಲಿ ಬಲಕ್ಕೆ ತೊಗೊಂಡ್ರೆ ಇಲ್ಲೇ ಸಿಮೆಂಟ್ ರೋಡಲ್ಲೇ ಮುಂದೆ ಹೋಗಬೇಕು. ಇಲ್ಲಿ ಎಲ್ಲ ಮನೆಗಳಿದೆ ನೋಡಿ. ಈ ಮನೆಗಳ ಹತ್ರ ಅಟ್ಯಾಚಲ್ಲೇ ಇರೋವಂಥದ್ದು ನೋಡಿ. ಏನು ನೋಡ್ತಾ ಇದ್ದೀರಾ, ಕೂಗೂರು ಪ್ರಾಜೆಕ್ಟ್. ನಾವು ಬಂದಿರೋವಂಥದ್ದು RGHCL Kugur. ನೋಡಿ ಎಂಟ್ರಿ. ಇದು ಬಂದು ಮನೆಗಳ G+3 ಅಂತ ಇದೆ. ಕೂಗೂರು ಸರ್ವೆ ನಂಬರು 69, 2 ಎಕರೆಯಲ್ಲಿ ಡೆವಲಪ್ಮೆಂಟ್ ಮಾಡಿ ಅಂತಿರೋಂಥದ್ದು. G+3ಯಲ್ಲಿ 1 BHK ಇದೆ. ಒಳಗಡೆ ಹೋಗಿ ನೋಡೋಣ ಬನ್ನಿ. ಒಳಗಡೆ ಎಂಟ್ರಿ ಆಗ್ತಿದ್ದಂಗೆ ಭದ್ರತಾ ಕೊಠಡಿ ಇರ್ತದೆ. ಇಲ್ಲಿ ಬಂದು ಎಂಟ್ರಿ ಮಾಡಿ ನೀವು ವಿಸಿಟರು ಹೋಗ್ಬೋದು. ಬೆಳಗ್ಗೆ 10ರಿಂದ ಸಂಜೆ 5ರ ಒಳಗಡೆ ಬರ್ಬೋದು. ಸ್ನೇಹಿತರೆ, ಇದು ವಾಣಿಜ್ಯ ಕಟ್ಟಡ. ಇದೇನು ನೋಡ್ತಾ ಇದ್ದೀರಾ, ರಾಜೀವ್ ಗಾಂಧಿ ವಸತಿ ನಿಗಮ ಪ್ರಧಾನಮಂತ್ರಿ ಆವಾಸ್ ಯೋಜನೆ ನಗರ ಅಂತ ಬೋರ್ಡ್ ಹಾಕಿದ್ದಾರೆ. ಇದು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದಲ್ಲಿ ಅಡಿಯಲ್ಲಿ ನಿರ್ಮಾಣ ಆಗಿರುವಂಥ ಕಟ್ಟಡ ಇದು. ಎ ಬ್ಲಾಕಲ್ಲಿದ್ದೀವಿ. ಮುಂದೆ ಹೋಗಿ ಮನೆ ಯಾವ ಥರ ಇದೆ ಅಂತ ನೋಡೋಣ ಬನ್ನಿ. ಸ್ನೇಹಿತರೆ, ನಾವಿವಾಗ ಒಂದು ರೂಮ್ ನೋಡೋಣ ಅಂತ ಬಂದಿದ್ದೀವಿ. ನೋಡಿ, ರೂಮ್ ನಂಬರ್ ಬಂದು 2ನೇ ನಂಬರ್, ಎ ಬ್ಲಾಕಲ್ಲಿ 002. ಇದು ಸಹ ಸಿಮೆಂಟ್ ವಾಸ್ಕಲ್ಲಿ ಇರುತ್ತೆ. ಇದು ವುಡ್ ಇರುತ್ತೆ, ಪ್ಲೈವುಡ್ ಶೀಟು. ಇದು ಹಾಲಲ್ಲಿ ಒಂದು ಫ್ಯಾನು, ಒಂದು ಲೈಟು, ಅದೊಂದು ವಿಂಡೋ ಬರುತ್ತೆ. ಇದು ಸಹ ಹಾಲು 12.5 ಅಡಿಗೆ 8 ಅಡಿ ಇದೆ. ಎಕೋ ಬರ್ತಾ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ TV point ಮಾಡಿದ್ದಾರೆ. ಇಲ್ಲಿ ಎಂಟ್ರಿ ಆಗ್ತಾಯಿದ್ದಾಗೆ ಸ್ಟ್ರೈಟು ಕಿಚನ್ ಬರುತ್ತೆ, ಅಡುಗೆ ಮನೆ. ನೋಡಿ, ಸಜ್ಜ 2 ಅಡಿ ನೋಡೋಕ್ಕೆ ಸಿಗುತ್ತೆ. ಎಂಟ್ರಿ ಆಗ್ತಾಯಿದ್ದಂಗೆ ಇದೊಂದು ಲೈಟ್ ಪಾಯಿಂಟು. ಇಲ್ಲಿ ರೈಟ್ ಸೈಡ್ಗೆ ಒಂದು ಫ್ರಿಡ್ಜ್ ಯೂಸ್ ಮಾಡೋಕ್ಕೆ ಅಂತ ಒಂದು ಸಾಕೆಟ್ ಕೊಟ್ಟಿದ್ದಾರೆ. ಇಲ್ಲಿ ಒಂದು ಮಿಕ್ಸಿಗೆ ಅಂತ ಒಂದು ಪಾಯಿಂಟು ಬಿಟ್ಟಿದ್ದಾರೆ. ಇದು ಎಕ್ಸಾಕ್ಟ್ ಫ್ಯಾನ್ ಪಾಯಿಂಟು. ಇಲ್ಲಿ ಒಂದು ವಿಂಡೋ, ಇಲ್ಲಿ ಫಿಲ್ಟರ್ ಪಾಯಿಂಟ್ ಅಂತ ಒಂದು ಇದು ಕೊಟ್ಟಿದ್ದಾರೆ. ಇಲ್ಲಿ ಒಂದು ಸಿಂಕು ಟ್ಯಾಪ್ ಒಂದು ಕೊಟ್ಟಿದ್ದಾರೆ. ಇಲ್ಲಿ 2 ಸ್ವಿಚ್ ಕೊಟ್ಟಿದ್ದಾರೆ. ಇದು ಸಹ ಒಂದು ಡೋರ್ ಇಟ್ಟಿದ್ದಾರೆ. ಇದು ಯುಟಿಲಿಟಿ, ಅಡುಗೆ ಮನೆಯಲ್ಲಿ ಒಂದು ಯುಟಿಲಿಟಿ ಡೋರ್ ಲಾಕ್ ಕೊಟ್ಟಿದ್ದಾರೆ.
ನೋಡಿ, ಈ ಥರ ನೋಡೋಕ್ಕೆ ಸಿಗುತ್ತೆ. ಇಲ್ಲೊಂದು ವಿಂಡೋ, ಗಾಳಿ ಬೆಳಕು ತುಂಬ ಚೆನ್ನಾಗಿದೆ. ನೋಡಿ, ಇಲ್ಲಿ ವಾಷಿಂಗ್ ಮಿಷಿನ್ ಇಟ್ಕೊಬೋದು. ಇಲ್ಲಿ ಒಂದು ಟ್ಯಾಪ್ ಕೊಟ್ಟಿದ್ದಾರೆ. ನೋಡಿ, ವಾಷಿಂಗ್ ಮಿಷಿನ್ಗೆ ಒಂದು 16 ಆಮ್ಸ್ ಸಾಕೆಟ್ ಕೊಟ್ಟಿದ್ದಾರೆ. ವಿಂಡೋ ಓಪನ್ ಮಾಡೋಣ. ನೋಡಿ, ಹಿಂದೆಗಡೆ ಈ ಥರ ನೋಡೋಕ್ಕೆ ಸಿಗುತ್ತೆ. ಪಾರ್ಕಿಂಗು ಈ ಥರ ಇದೆ. ಮತ್ತು ಹೊರಗಡೆ ಬಂದರೆ ಇದು ಬಾತ್ರೂಮ್ ಈ ಥರ ಇರುತ್ತೆ. ಇಂಡ್ವೇರ್ ಕಮೋಡ್ ಕೊಟ್ಟಿದ್ದಾರೆ. ಇದು ಒಂದು ವಿಂಡೋ, ಚಿಕ್ಕದಾಗಿ ಸಿಂಪಲಾಗಿದೆ. ಹಾಗೆ ಈ ಕಡೆ ಬಂದರೆ ರೈಟ್ ಸೈಡು ಬಚ್ಚಲ ಮನೆ ಇದು. ಇದೊಂದು ಹ್ಯಾಂಡ್ ವಾಶ್ ಕೊಟ್ಟಿದ್ದಾರೆ. ಇದೊಂದು ಗೀಸರ್ ಪಾಯಿಂಟ್ ಕೊಟ್ಟಿದ್ದಾರೆ. ಗೀಸರ್ಗೆ hot and cold point, water line. ಇಲ್ಲಿ ಕೆಳಗಡೆ ಬಂದರೆ ಇದು ಸಹ ಹಾಟ್ ಆ್ಯಂಡ್ ಕೋಲ್ಡ್ಗೆ ಟ್ಯಾಪ್ ಕೊಟ್ಟಿದ್ದಾರೆ. ಒಂದು ಹಾಕಿದ್ದಾರೆ, ಒಂದಿಲ್ಲ. ಇದು ಒಂದು ಎಕ್ಸಾಕ್ಟು ಅಂದರೆ ಗಾಳಿ ಹೋಗೋದಕ್ಕೆ ಒಂದು ವಿಂಡೋ ಕೊಟ್ಟಿದ್ದಾರೆ. ಈಚೆ ಬಂದರೆ ಇದು ಈ ವಾಸ್ಕಲ್ಲು ಸಹ ಸಿಮೆಂಟಿಂದೆ. ಇದು ರೂಮ್ ಎಂಟ್ರೆನ್ಸ್, ಇದು ಸಹ ವುಡ್ಡದೆ. ಇದು ರೂಮ್ ಒಂದು ನೋಡೋಕೆ ಈ ಥರ ಸಿಗುತ್ತೆ. ನೋಡಿ, ರೂಮ್ಗೂ ಇಲ್ಲಿ ಸಹ ಒಂದು ವಿಂಡೋ ಕೊಟ್ಟಿದ್ದಾರೆ. ಇಲ್ಲಿ 2-way switch ಕೊಟ್ಟಿದ್ದಾರೆ. ಎಂಟ್ರಿ ಆಗ್ತಾ ಇದ್ದಂಗೆ ಒಂದು ಒಳ್ಳೆಯ ವಿಚಾರ. ಇಲ್ಲಿ ಬಂದರೆ ಒಂದು ಲೈಟ್ ಪಾಯಿಂಟು, ಒಂದು ಫ್ಯಾನ್ ಪಾಯಿಂಟು ಕೊಟ್ಟಿದ್ದಾರೆ. ಇಲ್ಲಿ ಒಂದು 2-way ಒಂದು ಸಾಕೆಟ್ ಕೊಟ್ಟಿದ್ದಾರೆ. ಸಜ್ಜ 2 ಅಡಿ ಸಿಗುತ್ತೆ ನೋಡೋಕೆ ಈ ಥರ ಸಿಗುತ್ತೆ ನೋಡಿ, ಚೆನ್ನಾಗಿದೆ. ಈ ರೂಮು ಸಹ 8 ಅಡಿಗೆ 10 ಅಡಿ ಇದೆ, ಏನು ತೊಂದರೆ ಇಲ್ಲ, ಚೆನ್ನಾಗಿದೆ. ಮತ್ತು ವಾಪಸ್ ಹಾಲಿಗೆ ಬಂದರೆ ನೋಡಿ ಈ ಥರ ನೋಡೋಕೆ ಸಿಗುತ್ತೆ. ಓಕೆನಾ? ತುಂಬ ಚೆನ್ನಾಗಿದೆ, ಏನು ಕಂಪ್ಲೇಂಟ್ ಇಲ್ಲ, ನೋಡೋಕ್ಕೆ ಚೆನ್ನಾಗಿದೆ. ಸ್ನೇಹಿತರೆ, ಈಚೆ ಕಡೆ ಬಂದರೆ ಹೊರಗಡೆ ನೋಡಿ ನೋಡೋಕ್ಕೆ ಹಿಂಗೆ ಸಿಗುತ್ತೆ. G+3 ಇರೋದು, ಆದರೆ ಇಲ್ಲಿ ಕಾರಿಡಾರು 6 ಫಿಟ್ಟು ಅಂದರೆ 6 ಅಡಿ ಸಿಗುತ್ತೆ. ನೋಡಿ ಇಲ್ಲಿ, ನೋಡಿ ಹಿಂಗೆ ಇದು ಎಂಟ್ರಿ, ಈ ಕಡೆಯಿಂದನೂ ಎಂಟ್ರಿ ಆಗ್ಬೋದು.
ಮತ್ತು ಈ ಕಡೆ ನೋಡೋದು ಮೈನ್ ಎಂಟ್ರೆನ್ಸು, ಈ ಕಡೆಯಿಂದನೂ ಎಂಟ್ರಿ ಆಗ್ಬೋದು. ನೋಡೋ ಮೈನ್ ಗೇಟ್ ಅದೇ. ಮತ್ತು ಇಲ್ಲಿ ಸ್ಟೇರ್ ಕೇಸ್ ಇದೆ. ಇಲ್ಲಿಂದ ಸಹ ಇದಕ್ಕೆ ಲಿಫ್ಟ್ ಏನು ಬರೋದಿಲ್ಲ, ಬರೀ ಸ್ಟೇರ್ ಕೇಸು ಹತ್ತಿ ಹೋಗ್ಬೋದು. G+3. ಮತ್ತು ಹಿಂಗೆ ನೋಡ್ತಾ ಹೋದರೆ ಇಲ್ಲಿ ಒಂದು ಬ್ಲ್ಯಾಕಿಗೆ ಎರಡು ಕಡೆ ಕೊಟ್ಟಿದ್ದಾರೆ ಸ್ಟೇರ್ ಕೇಸು. ನೋಡಿ, ಹಾಗೆ ಮುಂದೆ ಬಂದರೆ ಇಲ್ಲೊಂದು ಸ್ಟೇರ್ ಕೇಸ್ ನೋಡೋಕ್ಕೆ ಸಿಗುತ್ತೆ. ನೋಡಿ, ಇಲ್ಲೂ ಸಹ ಕೊಟ್ಟಿದ್ದಾರೆ. ಇದು ಒಂದೊಂದು ಬ್ಲ್ಯಾಕ್ಗೆ ಎರಡೆರಡು ಸ್ಟೇರ್ ಕೇಸ್ ಸಿಗುತ್ತೆ. ಓಕೆನಾ? ಇಲ್ಲೂ ಸಹ ಎಂಟ್ರಿ ಆಗ್ಬೋದು, ಎಲ್ಲಿ ಬೇಕಾದ್ರೂ ಓಡಾಡ್ಬೋದು. ಹಿಂಗೆ ಕಂಟಿನ್ಯೂ ಮಾಡ್ತು ಅಂದರೆ ನೋಡಿ, ಹಂಗೆ ಇಲ್ಲಿಂದ ಇನ್ನೊಂದು ಬ್ಲ್ಯಾಕ್ಗೆ ಕನೆಕ್ಟಿವಿಟಿ ಕೊಟ್ಟಿದ್ದಾರೆ. ಕ್ರಾಸ್ ಆಗಿದೆ ನೋಡಿ, ಹಿಂಗೆ ಹೋಗ್ಬೋದು. ನೋಡಿ, ಸ್ವಲ್ಪ ಕ್ರಾಸ್ ಆಗ್ತದೆ. ಇಲ್ಲಿ ಹಿಂಗೆ ಬಂದರೆ ಸ್ವಲ್ಪ ಟರ್ನ್ ಮಾಡಿಕೊಂಡು ಮತ್ತು ಹಿಂಗೆ ನೋಡೋಕೆ ಹಿಂಗೆ ಹೋಗಬೇಕು, ಹಿಂಗೆ ಸಿಗುತ್ತೆ. ಸ್ನೇಹಿತರೆ, ಈ ಏನು ನೋಡಿದ್ರಿ ಈಗ ಕ್ರಾಸ್ ಆಗೋದು, ಇದು ಕ್ರಾಸ್ ಆಗಿದೆ, ಆದರೆ ಇದು ಕಂಟಿನ್ಯೂ ಇದೆ, ಆದರೆ ಎ ಬ್ಲಾಕೇ ಇದು. ನೋಡಿ, ಹಿಂಗೆ ಹೋಗ್ತಾ ಅಂದರೆ ಈ ಒಂದು ಏನು ಲೆಂತ್ ನೋಡ್ತಾ ಇದ್ದೀರಾ ಅದರಲ್ಲೂ ಸಹ ಎರಡು ಸ್ಟೇರ್ ಕೇಸ್ ಬರುತ್ತೆ. ನೆಕ್ಸ್ಟು ಪಕ್ಕದಲ್ಲಿ ನೆಕ್ಸ್ಟ್ ನೋಡೋದು ಎಂಡಿಂಗಲ್ಲಿರುವಂಥದ್ದೇ ಬಿ ಬ್ಲಾಕು, ಅದಕ್ಕೆ ಹೋಗಿ ತೋರಿಸ್ತೀನಿ ಬನ್ನಿ. ಸ್ನೇಹಿತರೆ, ಇದೇನು ನೋಡ್ತಾ ಇದ್ದೀರಾ, ಎ ಬ್ಲಾಕ್ ಪಕ್ಕದಲ್ಲೇ ಬರೋ ಅಂಥದ್ದು ಇದು ರೋಡು. ಇದು ಕಂಟಿನ್ಯೂ ಹಂಗೆ ಕಂಟಿನ್ಯೂ ಮಾಡ್ಕೊಂಡು ಅದೇ ಎಂಟ್ರೆನ್ಸ್ ಏನು ನೋಡ್ತಾ ಇದ್ದೀರಾ, ಅಲ್ಲಿ ಎಂಟ್ರಿ ಆಗಿ ಸ್ವಲ್ಪ ಟರ್ನ್ ಮಾಡ್ಕೊಂಡು ಬಂದರೆ ಇದ್ರ ಪಕ್ಕದಲ್ಲೇ ಬಂದರೆ ಹಂಗೆ ಕಂಟಿನ್ಯೂ ಮಾಡಿದ್ರೆ ನೋಡಿ ಇಲ್ಲಿ ಅದು ಹಂಗೆ ಕಂಟಿನ್ಯೂ ಆದರೆ ಸ್ಟ್ರೀಟ್ ಲೈಟ್ ಏನು ಕಾಣಿಸ್ತಾ ಇದೆ ಅದು ಎಂಡಿಂಗಲ್ಲೇ ಅದು ಬಿ ಬ್ಲಾಕ್ ಸಿಗುತ್ತೆ. ಹಂಗೆ ನೋಡೋಣ ಬನ್ನಿ ಸ್ನೇಹಿತರೆ. ನೋಡಿ, ಹಂಗೆ ಸ್ವಲ್ಪ ಹೈಟಲ್ಲಿದೆ ಬಿ ಬ್ಲಾಕು, ಹಂಗೆ ಮುಂದೆ ಹೋಗಿ ತೋರಿಸ್ತೀನಿ ಬನ್ನಿ. ಸ್ನೇಹಿತರೆ, ನಾನೀಗ ಬಿ ಬ್ಲಾಕ್ ಹತ್ರ ಬಂದಿದ್ದೀನಿ. ನೋಡಿ, ಮೇಲೆ ನಿಂತಿದ್ದೀನಿ, ಸ್ವಲ್ಪ ಹೈಟಲ್ಲಿದೆ. ನೋಡಿ, ಹಿಂಗೆ ನೋಡ್ತಾ ಹೋದರೆ ಬಿ ಬ್ಲಾಕ್ ನೋಡೋಕೆ ಹಿಂಗೆ ಸಿಗುತ್ತೆ. ಈ ಸ್ಟ್ರೆಚ್ಚರು ಸ್ವಲ್ಪ ಸ್ವಲ್ಪ ಕ್ರಾಸ್ ಇದೆ, ನೋಡೋಣ, ತೋರಿಸ್ತೀನಿ ಬನ್ನಿ ಬಿ ಬ್ಲಾಕ್. ಸ್ನೇಹಿತರೆ ನೋಡಿ, ಇದೆ ಬಿ ಬ್ಲಾಕ್. ಮುಂದೆ ಬಂದು ಈ ಕಡೆ ಒಂದು ಸ್ವಲ್ಪ ಸ್ಪೇಸ್ ಎಷ್ಟಿದೆ ಅಂತ ನೋಡೋಣ ಬನ್ನಿ. ಸ್ಟ್ರೆಚ್ಚರ್ ಚೇಂಜ್ ಇದೆ, ಇದು ಸಹ ಬಿ ಬ್ಲಾಕ್.
ಇದು ಬಿ ಬ್ಲಾಕು. ಸ್ನೇಹಿತರೆ, ಹಾಗೆ ನಾವು ಸ್ಟಾರ್ಟ್ ಮಾಡಿ ಬಂದಿದ್ದು ಎ ಬ್ಲಾಕ್. ಇದು ಎ ಬ್ಲಾಕಲ್ಲಿ ನೋಡಿ, ಈ ಸೈಡು ಸಹ ಒಂದು ರಸ್ತೆ ಕೊಟ್ಟಿದ್ದಾರೆ ಸುತ್ತ. ನೋಡಿ, ನೋಡೋಕೆ ಹಿಂಗೆ ಸಿಗುತ್ತೆ ನೋಡಿ. ಇದು ಒಂದು ಬಿ ಬ್ಲಾಕು ಮತ್ತು ಎ ಬ್ಲಾಕ್ ಮಧ್ಯೆ ಇರುವಂಥ ಒಂದು ರಸ್ತೆ. ಇಲ್ಲೂ ಸಹ ಪಾರ್ಕಿಂಗು, ಬೈಕು, ಆಟೋ, ಕಾರು ನಿಲ್ಲಿಸೋದಕ್ಕೆ ಇಲ್ಲೂ ಸಹ ಪಾರ್ಕಿಂಗ್ ವ್ಯವಸ್ಥೆ ಮಾಡಿದ್ದಾರೆ. ಸ್ನೇಹಿತರೆ ನೋಡಿ, ಇದು ಬಿ ಬ್ಲಾಕು. ಸ್ನೇಹಿತರೆ, ಬಿ ಬ್ಲಾಕು ಹಿಂದೆಗಡೆ ಇದ್ದೀವಿ. ಹಿಂದೆಗಡೆ ನೋಡೋಕೆ ಈ ಥರ ಸಿಗುತ್ತೆ ನೋಡಿ. ಇಲ್ಲೂ ಸಹ ಸ್ವಲ್ಪ ಸ್ಪೇಸ್ ಇದೆ. ಇರೋದ್ರಾಗ ಜಾಗ ವೇಸ್ಟ್ ಮಾಡ್ದಿರ ತುಂಬ ಪಾರ್ಕಿಂಗ್ ವ್ಯವಸ್ಥೆ, ಸುತ್ತ ಸೀಟ್ ಲೈಟ್ ವ್ಯವಸ್ಥೆ ಮಾಡಿದ್ದಾರೆ. ಸೀಟ್ ಲೈಟ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಸೋಲಾರ್ ಸಿಸ್ಟಮ್ ಮಾಡಿದ್ದಾರೆ. ಸಂಜೆ ಆಯ್ತಾಯ್ತು ಅಂದರೆ ಹಂಗೆ ಲೈಟ್ ಆನ್ ಆಗ್ತವೆ, ಚೆನ್ನಾಗಿದೆ. ಬನ್ನಿ ಮತ್ತೆ ಆ ಸೈಡ್ ಹೋಗಿ ನೋಡೋಣ. ಸ್ನೇಹಿತರೆ, ಈ ಕಡೆ ಎಂಡಲ್ಲಿ ಇದ್ದೀವಿ, ಹಾಗೆ ಈ ಕಡೆ ಕಂಟಿನ್ಯೂ ಮಾಡ್ತೀವಿ ಹಂಗೆ. ಇದು ಬಿ ಬ್ಲಾಕು. ಸ್ನೇಹಿತರೆ, ಕೂಗೂರ್ಗೂ ತುಂಬ ವಿಸಿಟರ್ಸ್ ಬರ್ತಾ ಇದ್ದಾರೆ. ಭಾನುವಾರ ಆಗಿರೋದ್ರಿಂದ ತುಂಬ ಜನ ನೋಡಿದ್ವಿ ಇವತ್ತು, ತುಂಬ ವಿಸಿಟರ್ಸ್ ಬರ್ತಾ ಇದ್ದಾರೆ. ಸ್ನೇಹಿತರೆ, ನಾವೀಗ ಕೂಗೂರು ಸರ್ಜಾಪುರ ಮುಖ್ಯ ರಸ್ತೆಯಲ್ಲಿದ್ದೀವಿ ನೋಡಿ. ಇದು ಏನು ಲ್ಯಾಂಡ್ ತೋರಿಸ್ತಾ ಇದ್ದೀನಿ, ಈಗ ಆಲ್ಮೋಸ್ಟು ಡೆವಲಪ್ಮೆಂಟ್ ರೆಡಿ ಮಾಡ್ತಾ ಇದ್ದಾರೆ ಲೇಔಟ್ಗೆ. ನೋಡಿ, ಜೂಮ್ ಹಾಕ್ತೀನಿ. ನಾನು ಹಿಂದೆ ಹೋಗಿದ್ದು ಕೂಗೂರು ಪ್ರಾಜೆಕ್ಟ್ ನೋಡಿ ಇದೆ. ಇದರ ಅಟ್ಯಾಚಲ್ಲೇ ಲೇಔಟ್ ಆಗ್ತಾ ಇರೋದು. ತುಂಬ ಚೆನ್ನಾಗಿದೆ ಲೊಕೇಶನ್. ವಿಲೇಜ್ ಅಟ್ಯಾಚೆ, ಆದರೆ ತುಂಬ ಚೆನ್ನಾಗಿದೆ, ಇಂಡಿವಿಜುವಲ್ ಆಗಿದೆ ನೋಡಿ. ಇದು ಸರ್ಜಾಪುರಕ್ಕೆ ಹೋಗುವಂಥದ್ದು. ಮತ್ತು ಇದೇನು ನೋಡ್ತಾ ಇದ್ದೀರಿ, ಇದು ಕೂಗೂರು ನೋಡ. ಆ ಮರ ಆದಮೇಲೆ ನೆಕ್ಸ್ಟ್ ಮನೆಗಳೇ ಎಲ್ಲ ವಿಲೇಜ್ ಅಟ್ಯಾಚೇ ಇದು. ನಾವು ಸರ್ಜಾಪುರ ಮಂಗಳೂರು ಮುಖ್ಯ ರಸ್ತೆಯಲ್ಲಿದ್ದೀವಿ. ಇದು ಎದುರುಗಡೆ ಏನು ನೋಡ್ತಾ ಇದ್ದೀರಾ, ಅದೇ ಕೂಗೂರು ಕ್ರಾಸು, ಶ್ರೀ ವಿನಾಯಕ ಯಲ್ಲಮ್ಮ ದೇವಿ ದೇವಸ್ಥಾನ. ಅದರ ಪಕ್ಕದಲ್ಲೇ ಹೋಗುವಂಥದ್ದು ಕೂಗೂರಿಗೆ ಹೋಗುವಂಥದ್ದು. ಕೂಗೂರು ವಿಲೇಜ್ ಪಕ್ಕದಲ್ಲೇ ಇರುವಂಥದ್ದು RGHCL project ನೋಡಿ. ಕಮರ್ಷಿಯಲ್ ಬಿಲ್ಡಿಂಗ್ ಎಲ್ಲ ಚೆನ್ನಾಗಾಗಿದೆ. ಇದು ಒಂದು ಸರ್ಕಲಲ್ಲಿ 4 ರಸ್ತೆ ಕನೆಕ್ಟಿವಿಟಿ ಆಗ್ತದೆ ನೋಡಿ. ಇಲ್ಲಿ ಒಂದು ಸಹ ಒಂದು ರೋಡ್ ಇದೆ, ಎಲ್ಲಿ ಹೋಗುತ್ತೆ ಗೊತ್ತಿಲ್ಲ, ಇದು ಮಾತ್ರ ಗೊತ್ತಿದೆ. ಇದು ಲೆಫ್ಟ್ ಸೈಡಿಗೆ ಸರ್ಜಾಪುರ, ಈ ಕಡೆ ಹೋದರೆ ಮುಗಳೂರು, ಚಿಕ್ಕ ತಿರುಪತಿ, ಅದು ಎದುರುಗಡೆ ಕಾಣಿಸೋದೆ ಕೂಗೂರು.